ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನೋವಾ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ನೀವೆಲ್ಲ TETಯನ್ನು ಬರೆದಿದ್ದೀರಾ, ಫಲಿತಾಂಶಕ್ಕೆ ಕಾಯ್ತಾನೂ ಇದ್ದೀರಾ. ಇಂದು TET ಫಲಿತಾಂಶ ಪ್ರಕಟ ಆಗಲಿದ್ದು ಎಷ್ಟು ಗಂಟೆಗೆ ಪ್ರಕಟ ಆಗುತ್ತೆ, ಜೊತೆಗೆ ನಿಮ್ಮ ಮೊಬೈಲ್ನಲ್ಲೇ ರಿಸಲ್ಟನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು, ನಿಮ್ಮ ಮೊಬೈಲ್ನಲ್ಲೇ ಹೇಗೆ ನೀವು ಆ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಎಂಬುದ್ರ ಬಗ್ಗೆ ಸಂಪೂರ್ಣವಾಗಿ ನನ್ನ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತಾನೆ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ನಾನು ಪ್ರಾರಂಭ ಮಾಡ್ತಾ ಹೋಗ್ತೇನೆ. ಸೊ ಮೊದಲಿಗೆ ಇವತ್ತು TET ಫಲಿತಾಂಶ ಪ್ರಕಟ ಆಗುತ್ತೆ. ಸೊ ನೀವು ನೋಡ್ತಾ ಹೋಗ್ಬೋದು, ಇವತ್ತಿನ ಒಂದು ಪ್ರಜಾವಾಣಿಯಲ್ಲಿ ಬಂದಿರುವಂತಹ ಒಂದು ಮಾಹಿತಿ ಇದಾಗಿದೆ. ಶಾಲಾ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕವು ನಡೆಸಿದ್ದ ಶಿಕ್ಷಕರ ಅರ್ಹತಾ ಪರೀಕ್ಷೆ ಫಲಿತಾಂಶ ಮಂಗಳವಾರ ಡಿಸೆಂಬರ್ 23ರ ಸಂಜೆ 4 ಗಂಟೆಗೆ ಪ್ರಕಟವಾಗಲಿದೆ. ಇದರ ಪ್ರಕಾರ ಅವ್ರು ಹೇಳಿದ್ರು ಡಿಸೆಂಬರ್ 24ಕ್ಕೆ ರಿಸಲ್ಟ್ ಬಿಡ್ತೀವಿ ಅಂತ ಹೇಳಿದ್ರು. ಸೊ ಈ ಹಿಂದೆ ಡಿಸೆಂಬರ್ 31ಕ್ಕೆ TET ಫಲಿತಾಂಶ ಅಂತ ಹೇಳಿದ್ರು. ಆದ್ರೆ ಈಗ ಏನು ಮಾಡ್ತಿದ್ದಾರೆ, ಡಿಸೆಂಬರ್ 23ಕ್ಕೆ ಫಲಿತಾಂಶವನ್ನು ಬಿಡ್ತಾ ಇದ್ದಾರೆ. ಈ ಮೂಲಕ ಶಾಲಾ ಶಿಕ್ಷಣ ಇಲಾಖೆಯು ಘೋಷಣೆ ಮಾಡಿದ್ದ ದಿನಾಂಕಕ್ಕಿಂತಲೂ ಒಂದು ವಾರ ಮೊದಲೇ TET ಫಲಿತಾಂಶ ಪ್ರಕಟ ಮಾಡಲಾಗ್ತಾ ಇದೆ. ಎಸ್, ಏನ್ ಮಾಡಿದ್ರು, ಒಂದು ವಾರ ಮೀನ್ಸ್ ಈಗಾಗಲೇ ಡಿಸೆಂಬರ್ 31ಕ್ಕೆ ಅವ್ರು ಹೇಳಿದ್ದು ಡಿಸೆಂಬರ್ 23 ಅಂದ್ರೆ ಇವತ್ತೇ ಅನೌನ್ಸ್ ಮಾಡ್ತಾ ಇದ್ದಾರೆ. ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೆ ನಡೆಸಬೇಕಿರುವ ಕಾರಣ, ನೇಮಕಾತಿ ಪ್ರಕ್ರಿಯೆ ಸಿದ್ಧತೆಗೆ ನಡೆಸಬೇಕಾಗಿರೋ ಕಾರಣ ಅಂದ್ರೆ ಟೀಚರ್ಸ್ ನೇಮಕಾತಿ ಕನ್ಫರ್ಮ್ ಆಗಿ ಮಾಡೇ ಮಾಡ್ತಾರೆ. ಆ ಕಾರಣ TET ಫಲಿತಾಂಶವನ್ನು ನೀಡಲಾಗುತ್ತದೆ ಎಂದು ಇಲಾಖೆಯ ಮೂಲಗಳು ತಿಳಿಸಿವೆ. ಡಿಸೆಂಬರ್ 7ರಂದು ನಡೆಸಿದ ಪರೀಕ್ಷೆಯಲ್ಲಿ ಪತ್ರಿಕೆ ಒಂದರಲ್ಲಿ ನೋಂದಣಿ ಮಾಡಿಕೊಂಡಿದ್ದಂಥ 85,042 ಅಭ್ಯರ್ಥಿಗಳಲ್ಲಿ 79,394 ಅಂತಂದ್ರೆ ಶೇಕಡ 93.35 ಅಷ್ಟು ಅಭ್ಯರ್ಥಿಗಳು ಹಾಜರಿದ್ದರು. ಪತ್ರಿಕೆ ಎರಡರಲ್ಲಿ ನೋಂದಣಿಯಾಗಿದ್ದಂಥ 2,50,189 ಜನರಲ್ಲಿ ಒಟ್ಟು 2,37,164, ಅದರಲ್ಲೂ ಸಹ ಅಷ್ಟೇ ಆಲ್ಮೋಸ್ಟ್ 94.79 79 ಅಂದರೆ 95% ಅಷ್ಟು ಜನ ಹಾಜರಿದ್ರು ಅಂತ ಹೇಳ್ತಾ ಇದ್ದಾರೆ. ಅದ್ರ ಪ್ರಕಾರ ಇದರರ್ಥ ಏನು ಅಂತಂದ್ರೆ, ಸೊ ಈಗಾಗಲೇ ನೀವು ಒಂದು ಪಾಯಿಂಟ್ ಅನ್ನು ನೋಡ್ಬೋದು, ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೆ ಸಿದ್ಧತೆ ನಡೆಸಬೇಕಾಗಿರೋ ಕಾರಣ ಅಂದ್ರೆ ನಿಮಗೆ ಕಂಪಲ್ಸರಿ ಟೀಚರ್ಸ್ ರಿಕ್ವೈರ್ಮೆಂಟ್ ಆಗೇ ಆಗುತ್ತೆ. ಈ ಒಂದು ಜನವರಿ ಅಥವಾ ಫೆಬ್ರವರಿಯಲ್ಲಿ ರಿಕ್ವೈರ್ಮೆಂಟ್ ಆಗೇ ಆಗುತ್ತೆ. ಅದೇ ಕಾರಣಕ್ಕೋಸ್ಕರ ಈ ಪ್ರೊಸೆಸ್ ಅನ್ನು ಅವರು ಇಷ್ಟು ಸ್ಪೀಡಾಗಿ ಮಾಡ್ತಾ ಇರುವಂಥದ್ದು. ಸೊ ಅದರಿಂದ ಯಾರೆಲ್ಲ ಆ TETಯನ್ನು ಮುಗಿಸಿ ನೀವು ಸಿದ್ಧತೆಯನ್ನು ಮಾಡ್ತಾ ಇದ್ದೀರೋ, ಸೊ ಆ ಸಿದ್ಧತೆಯನ್ನು ಕಂಟಿನ್ಯೂ ಮಾಡ್ತಾ ಹೋಗಿ. ಎಸ್, TETಗೆ ಸಂಬಂಧಿಸಿದಂತೆ ಒಂದು ಅಪ್ಲಿಕೇಶನ್ನ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಎನ್ನುವಂಥ ಒಂದು ಗೊಂದಲ ಇರುತ್ತೆ. ಸೊ ಅದಕ್ಕೆ ಸಂಬಂಧಿಸಿದ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಮೊದಲಿಗೆ ನೀವು ಯಾವ್ದಾದ್ರು ಗೂಗಲ್ ಒಂದು ವೆಬ್ಸೈಟ್ನ ಓಪನ್ ಮಾಡಿಬಿಟ್ಟು ನೀವೇನು ಮಾಡಬೇಕು ಅಂತಂದರೆ sts.karnataka ಅನ್ನುವಂಥ ನೀವು ಟೈಪ್ ಮಾಡಿಬಿಟ್ರೆ ನಿಮ್ಗೆ ಈ ರೀತಿಯಾಗಿ ಮೇಲೆ ಬರ್ತಾ ಇದ್ದಲ್ವ, ಅದೇ ರೀತಿಯಾಗಿ ಬಂದ್ಬಿಡುತ್ತೆ. karnataka.gov.in/kartet ಅಂತ ಹೊಡಿಬೇಕು. ಸೊ ಏನಕ್ಕೆ ಅಂದರೆ ಅದು ಒಂದು ವೆಬ್ಸೈಟ್ ಇರುವಂಥದ್ದು ಭಾಳಷ್ಟು ನೋಡಿ ಈ ರೀತಿಯಾಗಿ ಬರುತ್ತೆ. ಸೊ ಇದೇ ನೀವು ವೆಬ್ಸೈಟ್ ಲಿಂಕ್ ಸಹ ಇದೇ ಇರುತ್ತೆ. ಈ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಸೊ ನೀವು ನೋಡ್ತಾ ಹೋಗ್ಬೋದು. ಇದರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸೊ ನಿಮ್ಗೆ ಇಲ್ಲಿ ನೋಡ್ತಾ ಹೋಗ್ಬೋದು, ಫೈನಲ್ ಕೀ ಆನ್ಸರ್ಸ್ ಈಗಾಗಲೇ ಬಿಟ್ಟಿದ್ದಾರೆ. ಸೊ ಈ ಒಂದು ಭಾಗದಲ್ಲಿ ನಿಮಗೆ ಇಲ್ಲಿದೆ ನೋಡಿ, download KTET eligibility certificate for qualified candidates only ಅಂತ. ಸೊ ನೀವು ಈಗಾಗಲೇ ಫೈನಲ್ ಕೀ ಆನ್ಸರ್ಸ್ನ ಚೆಕ್ ಮಾಡ್ಕೊಂಡಿರ್ತಾರೆ. ಇನ್ ಕೇಸ್ ನೀವು ಚೆಕ್ ಮಾಡ್ಕೊಂಡಿಲ್ಲ ಅಂತಂದ್ರೂ ಸಹ ಅಷ್ಟೇ, ನೀವು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದೆ ಆದರೆ, ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಕ್ಲಿಕ್ ಮಾಡಿದ್ದಾದ್ಮೇಲೆ ನಿಮಗೆ ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತೆ ಡೇಟ್ ಆಫ್ ಬರ್ತನ್ನು ಕೇಳುತ್ತೆ. ಸೊ ಡೇಟ್ ಆಫ್ ಬರ್ತ್ನ ಕೊಟ್ಟಿದ್ದಾದ್ಮೇಲೆ ನೀವು ಸಬ್ಮಿಟ್ ಕೊಟ್ಟಿದ್ದಾದ್ಮೇಲೆ ನಿಮ್ಮ ಒಂದು ಅಪ್ಲಿಕೇಶನ್ ಬಂದರೆ ನೀವು ಎಲಿಜಿಬಲ್ ಆಗಿದ್ದೀರಾ ಅಂತ ಅರ್ಥ.
ಇನ್ ಕೇಸ್ ನಿಮ್ಮ ಅಪ್ಲಿಕೇಶನ್ ಬಂದಿಲ್ಲ ಅಂತಂದರೆ ನೀವು ಎಲಿಜಿಬಲ್ ಆಗಿಲ್ಲ ಅನ್ನುವಂಥ ಅರ್ಥವನ್ನು ಸೂಚಿಸ್ತಾ ಹೋಗುತ್ತೆ. ಸ್ನೇಹಿತರೆ, ಈ ರೀತಿಯಾಗಿ ನಿಮ್ಮ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕು. ಜೊತೆಗೆ ಈ ಸಬ್ಮಿಟ್ ಕೊಟ್ಟಿದ್ದಾದಮೇಲೆ ನಿಮಗೊಂದು ಒಂದು ಗ್ರೀನ್ ಕಲರಲ್ಲಿ ಒಂದು ನಿಮ್ಮ ಮಾರ್ಕ್ಸ್ ಶೀಟ್ ಡೌನ್ಲೋಡ್ ಆಗುತ್ತೆ. ಅಲ್ಲಿ ಕೆಳಗಡೆ ಡೌನ್ಲೋಡ್ ಅಥವಾ ಪ್ರಿಂಟ್ ಅನ್ನುವಂಥ ಆಪ್ಷನ್ ಕೊಟ್ಟಿರುತ್ತೆ. ಸೊ ಪ್ರಿಂಟನ್ನು ನೀವು ಕ್ಲಿಕ್ ಮಾಡಿದೆ ಆದರೆ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ ಏನಿರುತ್ತೆ ಅದು ನಿಮಗೆ ಈಸಿಯಾಗಿ ಡೌನ್ಲೋಡ್ ಆಗ್ತಾ ಹೋಗುತ್ತೆ. ಎಸ್, ಈ ಒಂದು ಪ್ರೊಸೀಜರ್ ಪ್ರಕಾರ ನೀವು ನಿಮ್ಮ ಒಂದು ಏನು TET marks ಕಾರ್ಡನ್ನ ಡೌನ್ಲೋಡ್ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ನೋಡಿ, ಈ ಒಂದು TET marks card ಏನಿದೆ ನಿಮ್ಮ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೆ ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಅದರಿಂದ ಸಾಧ್ಯವಾದಷ್ಟು ಬಹಳ ಪ್ರಮುಖ ಒಂದು 2-3 ಸಲ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಯಾವುದೇ ಒಂದು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ, ಮತ್ತೆ ಬೇರೆ ಕಡೆ ಎಲ್ಲ ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಏನಕ್ಕೆ ಅಂತಂದರೆ ನಮಗೆ ಪದೇ ಪದೇ TET marks ಕಾರ್ಡ್ಸನ್ನು ಬಿಡೋದಿಲ್ಲ. ಕೇವಲ ಒಂದು 2-3 ತಿಂಗಳು ಅಷ್ಟೇ ಟೈಮ್ ಕೊಟ್ಟಿರ್ತಾರೆ. ಅದಾದಮೇಲೆ ನಿಮಗೆ ಮತ್ತೆ ಆ ಒಂದು ಪ್ರಶ್ನೆ, ಆ ಒಂದು ಮಾರ್ಕ್ಸ್ ಕಾರ್ಡ್ ಬೇಕು ಅಂತಂದರೆ ನೀವು ಮತ್ತೆ ಡಿಪಾರ್ಟ್ಮೆಂಟ್ಗೆ ಹೋಗಬೇಕು. ಅಲ್ಲಿ ಅವ್ರಿಗೆ ನೀವು ಹಲವಾರು ಬಾರಿ ಕೇಳಿದಾಗ ಮತ್ತೆ ಕೊಡ್ತಾ ಹೋಗ್ತಾರೆ. ಏನಕ್ಕೆ ಅಂದರೆ ನಾವು ಆ ಡಿಪಾರ್ಟ್ಮೆಂಟಲ್ಲಿ ಕೇಳಿದ್ದೀವಿ, ಭಾಳಷ್ಟು ಪ್ರಶ್ನೆ, ಭಾಳಷ್ಟು ನಾವು ಅಲ್ಲಿ ತೊಂದರೆಗಳನ್ನು ಅನುಭವಿಸಿದ್ದೀವಿ. ಆ ಒಂದು ಕಾರಣಕ್ಕೋಸ್ಕರ ಹೇಳ್ತಾ ಇರುವಂಥದ್ದು ಅಷ್ಟೇ. ಅದರಿಂದ ಒಂದು 2-3 ಬಾರಿ ಆ ಒಂದು ಪ್ರಶ್ನೆ ಪತ್ರಿಕೆಗಳನ್ನು, ಆ ಒಂದು ಅಂಕಪಟ್ಟಿಗಳನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಓಕೆ ಸ್ನೇಹಿತರೆ, ಇದಾಗಿತ್ತು ಇಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿಗೆ ಇಲ್ಲಿನ ಒಂದು ವಿಷಯವನ್ನು ಮುಗಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.